ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಹನುಮ ಜಯಂತಿಯ ಪ್ರಯುಕ್ತ ನಾಲ್ಕು ಹನುಮ ದೇವಸ್ಥಾನಗಳನ್ನ ತೋರಿಸ್ತಾ ಇದ್ದೀವಿ. ಇದು ಮೊದಲನೇದು ಹನುಮನಗರ ಫಿಫ್ಟಿ ಫಿಫ್ತ್ ರೋಡಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ. ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಆ ಆಂಜನೇಯ ಸ್ವಾಮಿ ಆಶೀರ್ವಾದ ಕೃಪಾಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಶ್ರೀ ಪಂಚಮುಖಿ ಗಣಪತಿಯ ದೇವಸ್ಥಾನದ ಎದುರು ಇದೆ, ಫಿಫ್ಟಿ ಫಿಫ್ತ್ ರೋಡ್ ಕುಮಾರಸ್ವಾಮಿ ದೇವಸ್ಥಾನದ ಹತ್ತಿರ. ಈಗ ದರ್ಶನ ಆಯಿತು, ಒಂದು ಪ್ರದಕ್ಷಿಣೆ ಬರೋಣ. ನವಗ್ರಹ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಆಂಜನೇಯ ಜಯಂತಿ ಪ್ರಯುಕ್ತ ಹೋಮ ಕೂಡ ಮಾಡಿದ್ದಾರೆ. ನೋಡಿ, ಹೋಮ ಮಾಡಿದ್ದಾರೆ. ಈಗ ದರ್ಶನ ಆಯಿತು. ಹೊರಗಡೆ ತೀರ್ಥ ಪ್ರಸಾದ ಇದೆ ನೋಡಿ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಸಿಹಿ ಪೊಂಗಲ್ಲು, ದೋಸೆ ಹಾಗೂ ಚಟ್ನಿಯನ್ನು ಪ್ರಸಾದ ರೂಪದಲ್ಲಿ ನೀಡುತ್ತಿದ್ದಾರೆ. ನೋಡಿ, ಭಟ್ರೆಲ್ಲ ದೋಸೆ ಮಾಡ್ತಿದ್ದಾರೆ. ನೋಡಿ, ಎಷ್ಟೊಂದು ದೋಸೆ ಎಲ್ಲ ಮಾಡಿಕೊಂಡಿದ್ದಾರೆ. ಬೆಳಗ್ಗೆ ಹಾಗೂ ಸಂಜೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಲ್ಲಿ ದೋಸೆ ಪ್ರಸಾದ. ಪ್ರತಿ ವರ್ಷ ಆಂಜನೇಯ ಜಯಂತಿಲೂ ದೋಸೆ ಪ್ರಸಾದನೇ ಕೊಡ್ತಾರೆ, ದೋಸೆ ಹಾಗೂ ಸಿಹಿ ಪೊಂಗಲ್ಲು. ನೋಡಿ, ಭಕ್ತಾದಿಗಳೆಲ್ಲ ಸಾಲಲ್ಲಿ ಸ್ವೀಕರಿಸುತ್ತಿದ್ದಾರೆ. ಈಗ ಗಾಂಧಿ ಬಜಾರಲ್ಲಿರುವ ಹನುಮಂತ ದೇವಸ್ಥಾನಕ್ಕೆ ಬಂದಿದ್ದೇವೆ. ಹನುಮಂತ ಜಯಂತಿಯ ಮಹೋತ್ಸವ ನಡೆಯುತ್ತಿದೆ. ಇಲ್ಲಿ ತುಂಬ ವಿಜೃಂಭಣೆಯಾಗಿ ಮಾಡ್ತಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಸ್ವಾಗತ ಕೋರಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಆಂಜನೇಯ ಸ್ವಾಮಿಯ ರಥೋತ್ಸವ ಕೂಡ ತೋರಿಸ್ತಾ ಇದ್ದೀವಿ. ಇಲ್ಲಿ ವಿವಿಧ ಕಾರ್ಯಕ್ರಮಗಳು ಕೂಡ ಇದೆ. ಮುಂದೆನೂ ಮೂರ್ನಾಲ್ಕು ದಿನ ಕಾರ್ಯಕ್ರಮಗಳೆಲ್ಲ ನಡೆಯುತ್ತಿದೆ. ಆಂಜನೇಯ ಸ್ವಾಮಿ ಅಭಿಷೇಕದ ಪಂಚಾಮೃತ ತೀರ್ಥವನ್ನು ಬಂದಿರುವ ಭಕ್ತಾದಿಗಳೆಲ್ಲರಿಗೂ ನೀಡ್ತಿದ್ದಾರೆ ನೋಡಿ ಲೋಟದಲ್ಲಿ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಗೋಪುರ.
ನೋಡಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಹೂಗಳಿಂದ ಅಲಂಕಾರಗೊಂಡಿದೆ. ತುಂಬ ಸೊಗಸಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಸ್ವಾಮಿಯ ಗರ್ಭಗುಡಿ ಗಾಂಧಿ ಬಜಾರ್ ಸರ್ಕಲಲ್ಲಿದೆ. ಇದು ತುಂಬ ಪುಟ್ಟ ದೇವಸ್ಥಾನ, ಅದು ತುಂಬ ಚೆನ್ನಾಗಿದೆ. ಸ್ವಾಮಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಹೂಗಳಿಂದ ಅಲಂಕಾರ ಕೂಡ ಮಾಡ್ತಿದ್ದಾರೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಅಕ್ಷತೆಯ ಪ್ರಸಾದವನ್ನು ನೀಡಿದರು. ಮತ್ತೊಮ್ಮೆ ಸ್ವಾಮಿಯ ದರ್ಶನ ಮಾಡಿ ಕಣ್ತುಂಬಿಕೊಳ್ಳಿ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸ್ವಾಮಿಯ ಆಶೀರ್ವಾದ ಪಡೆಯಲು ಬಂದಿದ್ದಾರೆ. ಈಗ ಶ್ರೀ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿಯ ಮೆರವಣಿಗೆ ಮಂಗಳವಾದ್ಯದೊಂದಿಗೆ. ನೋಡಿ, ಮಂಗಳವಾದ್ಯದೊಂದಿಗೆ ಶ್ರೀ ಆಂಜನೇಯ ಸ್ವಾಮಿ ದೇವರನ್ನು ಕರೆತಂದು ಕೂರಿಸಿ ಮೆರವಣಿಗೆ ಮಾಡ್ತಿದ್ದಾರೆ. ಸೊ ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಕ್ಷಯವೆನಿಪುದು ಅವರು ಕ್ರಮ ವಿಕ್ರಮ ನೆನೆಸಿದ ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ನೋಡುವ ಅಡಗುವ ದೇವರೇ ಬಲ್ಲರು, ಕೊಡುವ ನೋಡುವ ಮುಕುತರೆ ಬಲ್ಲರು, ಬಿಡುವ ಮುನಿಗಳೇ ಬಲ್ಲರು, ಅವನೊಡನಾಡುವ ರಮೆ ಬಲ್ಲಳು, ಅವನಾಡುವ ರಮೆ ಬಲ್ಲಳು. ಕೂಡುವ ಪಾಡುವ ಯಶೋದೆ ಬಲ್ಲಳು, ಕಾಡುವ ಕೂಡರ ಆಡುತ್ತ ಕೆರವಿನ ಕೇಡು ಕಡೆವ ಕೃಷ್ಣ ಇಳನರಿಯು ಮೂಡ. ನಾರಾಯಣನ ನೆನೆ ಮನವೇ ನಾರಾಯಣ ನಾರಾಯಣ
ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ,
ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ಜಯ ಮಾರುತಿ ದೇವಾಲಯಕ್ಕೆ ಜಯ ಮಾರುತಿ ದೇವಾಲಯಕ್ಕೆ ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ.
ಜೈ. ಜೈ. ವಾಯು ಜೀವೋತ್ತಮ, ವಾಯು ಜೀವೋತ್ತಮ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಶ್ರೀರಾಮ್, ಜೈ ಹನುಮಾನ್.
ಶ್ರೀ ಆಂಜನೇಯ ಸ್ವಾಮಿಯ ಉತ್ಸವ ಮೆರವಣಿಗೆ ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತಲ್ಲ. ಸುಮಂಗಲೆಲ್ಲರೂ ಶ್ರೀ ಆಂಜನೇಯ ಸ್ವಾಮಿಯ ಗುಣಗಾನವನ್ನು ಮಾಡುತ್ತಿದ್ದಾರೆ. ಈ ವಿಡಿಯೋನ ಗಣೇಶನ ಹಿಡ್ಕೊಂಬಂದಿದ್ದು. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಇಲ್ಲೂ ಸಹ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಇರುತ್ತೆ. ನಾವು ಬೇರೆ ದೇವಸ್ಥಾನಕ್ಕೆ ಹೋಗೋ ಕಾರಣದಿಂದ ವಿಡಿಯೋ ಆದಮೇಲೆ ಮತ್ತೊಂದು ದೇವಸ್ಥಾನಕ್ಕೆ ಹೋಗಿ ಗಣೇಶ ವಿಡಿಯೋ ಮಾಡ್ಕೊಂಬಂದ. ಅದು ಹನುಮಂತ ನಗರದಲ್ಲಿರುವ ಶ್ರೀ ಗುಡ್ಡದ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಆಂಜನೇಯ ಸ್ವಾಮಿ ರಾಮನನ್ನು ತಪ್ಕೊಂಡಿರೋದು ನೋಡಿ ಮೇಲ್ಗಡೆ ನೋಡಿ. ಇಲ್ಲೂ ಸಹ ಭಕ್ತಾದಿಗಳೆಲ್ಲ ಅತ್ಯಧಿಕ ಸಂಖ್ಯೆಯಲ್ಲಿ ಸ್ವಾಮಿಯ ದರ್ಶನ ಮಾಡಲು ಬಂದಿದ್ದಾರೆ. ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ ಕೂಡ ಇಲ್ಲಿ ನಡೆಯುತ್ತಿತ್ತು ನೋಡಿ. ಸುತ್ತಲೂ ಜನ ಇದ್ದಾರೆ. ಈಗ ಒಳಗೋಗಿ ಸ್ವಾಮಿಯ ದರ್ಶನ ಮಾಡೋಣ. ನೋಡಿ, ಸ್ವಾಮಿಗೆ ಹೂಗಳಿಂದ ತುಂಬ ಸೊಗಸಾಗಿ ಅಲಂಕಾರ ಮಾಡಿದ್ದಾರೆ. ಹನುಮ ಜಯಂತಿ ಅಂತ ಕೂಡ ಸೈಡಲ್ಲಿ ಬರೆದಿದ್ದಾರೆ.
ಸ್ವಾಮಿಯ ಉತ್ಸವ ಮೆರವಣಿಗೆ ಕೂಡ ತೋರಿಸ್ತಾ ಇದ್ದೀನಿ ಇದರಲ್ಲಿ ಈ ವಿಡಿಯೋದಲ್ಲಿ. ನೋಡಿ, ಗಣೇಶ ನಾನೇ ಹೋಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಸೆಲ್ಫಿ ವಿಡಿಯೋ ತಕ್ಕೋತಾವನೆ. ಬನ್ನಿ, ದೇವಸ್ಥಾನದ ಒಳಗೆ ಹೋಗಿ ಸ್ವಾಮಿಯನ್ನು ಹತ್ತಿರದಿಂದ ದರ್ಶನ ಮಾಡಿಕೊಳ್ಳೋಣ. ಜೈ ಶ್ರೀರಾಮ್, ಜೈ ರಾಮ್ ಶ್ರೀರಾಮ್, ಜೈ ಜೈ ರಾಮ್. ಸೊ ಆಂಜನೇಯ ಸ್ವಾಮಿಗೆ ಜೈ ಶ್ರೀರಾಮ್ ಅಂತಲೇ ಹೇಳಿದ್ರೆ ತುಂಬ ಇಷ್ಟ. ಆಂಜನೇಯ ಸ್ವಾಮಿ ಅಂತ ಭಜನೆ ಮಾಡೋಕ್ಕಿಂತ ರಾಮನ ಭಜನೆ ಮಾಡದೆ ಆಂಜನೇಯ ಸ್ವಾಮಿಗೆ ತುಂಬ ಪ್ರಿಯವಾದದ್ದು. ಅವರು ಆ ಭಕ್ತರಿಗೆ ಒಲಿತಾರೆ ಅಂತ ಪ್ರತೀತಿ ಕೂಡ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ಉತ್ಸವ ಮೂರ್ತಿ ಕೂಡ ಇದೆ, ರಾಮ ಲಕ್ಷ್ಮಣ ಸೀತಾ. ನೋಡಿ, ಇಲ್ಲಿ ಉತ್ಸವ ಮೂರ್ತಿ ಇಟ್ಟಿದ್ದಾರೆ. ದೇವಸ್ಥಾನದೊಳಗೂ ಕೂಡ ಸೆಲ್ಫಿ ವಿಡಿಯೋ ತಕ್ಕೋತಾವನೆ. ಇದು ಶ್ರೀ ಗುಡ್ಡದ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿ. ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ. ಹುಡುಗರು ಹುಡುಗಿಯರೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ. ಶ್ರೀ ಗುಡ್ಡದ ಆಂಜನೇಯ ಸ್ವಾಮಿಯ ಉತ್ಸವ ಮೆರವಣಿಗೆ ಹತ್ತಿರದಿಂದ ದರ್ಶನ ಮಾಡಿಕೊಳ್ಳಿ. ಜೈ ಬಜರಂಗಿ ಬಲಿ. ನೋಡಿ, ಗೌರಿ ಪ್ರಸಾದ ಇಸ್ಕೊಂಡ್ರು. ನಾನು ಗೌರಿ ಇಬ್ರು ಸೆಲ್ಫಿ ವಿಡಿಯೋ ತಗೊಂಡು ನಾವಿಬ್ಬರೇ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದ್ವಿ.
ಶ್ರೀರಾಮ ಮಂದಿರ ಗವಿಪುರಂನಲ್ಲೂ ಕೂಡ ಶ್ರೀ ಆಂಜನೇಯ ಜಯಂತಿಯನ್ನು ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ನಾವು ದೇವಸ್ಥಾನ ಎಲ್ಲ ಸುತ್ಕೊಂಬರೋಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ಸೊ ಈಗ ಶ್ರೀ ಆಂಜನೇಯ ಸ್ವಾಮಿಯ ಪಂಚಲೋಹದ ಮೂರ್ತಿಗೆ ಅಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡಿದ್ದಾರೆ. ಹೂಗಳಿಂದ ಅಲಂಕಾರ ಮಾಡಿದ್ದಾರೆ ಫೋಟೋಗೆಲ್ಲನೂ. ಶ್ರೀ ರಾಮ ಮಂದಿರದ ಭಕ್ತಾದಿಗಳು, ಗವಿಪುರದ ಗ್ರಾಮಸ್ಥರೆಲ್ಲರೂ ಸೇರಿ ತುಂಬ ಚೆನ್ನಾಗಿ ಮಾಡಿದ್ದಾರಲ್ಲ. ಗವಿಪುರದ ಗ್ರಾಮಸ್ಥರೆಲ್ಲ ಇದ್ದಾರೆ. ಈಗ ಪುರೋಹಿತರು ಅವ್ರಿಗೆ ಪ್ರಸಾದವನ್ನು ನೀಡ್ತಿದ್ದಾರೆ ಗವಿಪುರದ ಗ್ರಾಮಸ್ಥರಿಗೆಲ್ಲರಿಗೂ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೀವು ಸಹ ಹನುಮ ಜಯಂತಿ ಪ್ರಯುಕ್ತ ಯಾವ್ಯಾವ ದೇವಸ್ಥಾನಕ್ಕೆಲ್ಲ ಹೋಗಿದ್ದೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳು. Thank you for watching.